ಕೊಪ್ಪಳ ಜಿಲ್ಲೆಯ ಅಭಿವೃದ್ಧಿಗೆ ಬಲ್ಡೋಟಾ ಉಕ್ಕು ಕಾರ್ಖಾನೆ ಪೂರಕವಲ್ಲವೇ? ಕೇವಲ ಕೊಪ್ಪಳ ಜಿಲ್ಲೆಗೆ ಮಾತ್ರವಲ್ಲ, ಕರ್ನಾಟಕ ಹಾಗೂ ಭಾರತದ ಅಭಿವೃದ್ಧಿಗೆ ಪೂರಕ ಎಂಬ ಪರಿಸರ ಹಾಗೂ ಕೈಗಾರಿಕೆ ಮತ್ತು ಆರ್ಥಿಕ ತಜ್ಞರ ಅಧ್ಯಯನಶೀಲ ಅಭಿಪ್ರಾಯಗಳನ್ನು ಒಪ್ಪಬೇಕಲ್ಲವೇ? ಆರೋಗ್ಯದ ಒಂದೇ ಒಂದು ಕಾರಣ ಮುಂದೊಡ್ಡಿಕೊಂಡು ಕಾರ್ಖಾನೆ ಪ್ರಾರಂಭಿಸದಿದ್ದರೆ ಕೇವಲ ಕೊಪ್ಪಳ ಜಿಲ್ಲೆಗೆ ಮಾತ್ರ ಅಪಾರ ನಷ್ಟ ಎಂಬುದು ಹಗಲಿನಷ್ಟೇ ಸತ್ಯವಲ್ಲವೇ? 18% ಪೈಕಿ 9% GST ಪಾಲುದಾರವಾಗಿರುವ ಕರ್ನಾಟಕ ರಾಜ್ಯ ಸರ್ಕಾರ ರೂಪಾಯಿ 54,000 ಕೋಟಿ ಬೃಹತ್ ಮೊತ್ತವನ್ನು ಹೂಡಿಕೆ ಮಾಡಿರುವ ಬಲ್ಡೋಟಾ ಸ್ಟೀಲ್ ಮತ್ತು ಪವರ್ ಲಿಮಿಟೆಡ್ ಅನ್ನು ಬಿಟ್ಟುಕೊಡಬಹುದೇ? ಭಾರತದ ಮೊದಲ ಸಾಲಿನಲ್ಲಿನ ಪ್ರತಿಷ್ಠಿತ ಬೃಹತ್ ಕಂಪನಿಗಳಲ್ಲಿ ಒಂದಾದ ಬಲ್ಡೋಟಾ ಗ್ರೂಪ್ಸ್ ಕಳೆದ ಹಲವು ದಶಕಗಳಿಂದ ಕರ್ನಾಟಕದ ವಿಜಯನಗರ ಮತ್ತು ಕೊಪ್ಪಳ ಜಿಲ್ಲೆಯಲ್ಲಿ ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸಿಕೊಂಡಿದ್ದು, ಕರ್ನಾಟಕದ ಆರ್ಥಿಕತೆಯ ಪ್ರಮುಖ ಪಾಲುದಾರನಾಗಿದೆ ಎಂಬುದು ಇಡೀ ರಾಜ್ಯಕ್ಕೆ ಗೊತ್ತಿರುವ ಸಂಗತಿಯಾಗಿದೆ. ಕೊಪ್ಪಳ ಜಿಲ್ಲೆಯ ಹಾಲವರ್ತಿ ಗ್ರಾಮದಲ್ಲಿ ಬೃಹತ್ ಹಸಿರು ಕ್ಷೇತ್ರ ಸಂಯೋಜಿತ ಉಕ್ಕು ಯೋಜನೆ ಬಲ್ಡೋಟಾ ಗ್ರೂಪ್ಸ್ ಒಡೆತನದ ಪ್ಲಾನೆಟ್ ಪ್ಲಾಂಟ್ ಕಳೆದ ಒಂದು ದಶಕದಿಂದಲೂ ಕಾರ್ಯನಿರ್ವಹಿಸುತ್ತಿದ್ದು, ಇತ್ತೀಚಿನ ಕರ್ನಾಟಕ ಸರ್ಕಾರದ ಕೈಗಾರಿಕಾ ನೀತಿಯ ಪ್ರಯೋಜನ ಪಡೆದುಕೊಂಡು ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಲು ಮುಂದಾಗಿದೆ. ಈ ಹಿನ್ನೆಲೆಯಲ್ಲಿ ಬಲ್ಡೋಟಾ ಸ್ಟೀಲ್ ಮತ್ತು ಪವರ್ ಲಿಮಿಟೆಡ್ ಕರ್ನಾಟಕ ಸರ್ಕಾರದ ಇನ್ವೆಸ್ಟ್ ಕರ್ನಾಟಕ 2025 ಶೃಂಗಸಭೆಯಲ್ಲಿ ಹೊಸ ಹೂಡಿಕೆ ಒಪ್ಪಂದಕ್ಕೆ ಸಹಿ ಹಾಕಿದ್ದು, ಈಗ ರೂಪಾಯಿ 54,000 ಕೋಟಿ ಬೃಹತ್ ಮೊತ್ತವನ್ನು ಹೂಡಿಕೆ ಮಾಡುವ ಮೂಲಕ ವಾರ್ಷಿಕ 120 ಮೆಟ್ರಿಕ್ ಟನ್ ಉಕ್ಕು ಉತ್ಪಾದನೆ ಹಾಗೂ ನಿವ್ವಳ ಶೂನ್ಯ ತಂತ್ರಜ್ಞಾನ, ನವೀಕರಿಸಬಹುದಾದ ಇಂಧನ ಮತ್ತು ಸೌರಶಕ್ತಿಯನ್ನು ಬಳಸಿಕೊಂಡು 100 ಮೆಗಾವ್ಯಾಟ್ಸ್ ವಿದ್ಯುತ್ ಉತ್ಪಾದನೆಗೆ ಯೋಜನೆಯನ್ನು ವಿನ್ಯಾಸಗೊಳಿಸಿಕೊಂಡಿದೆ ಹಾಗೂ ಶೂನ್ಯ ದ್ರವ ವಿಸರ್ಜನೆ ವ್ಯವಸ್ಥೆಗಳನ್ನು ಅಳವಡಿಸಿಕೊಂಡು ಬೃಹತ್ ಕಾರ್ಖಾನೆಯನ್ನು ನಿರ್ಮಿಸಲು ಮುಂದಾಗಿದೆ. ಕಾರ್ಖಾನೆ ಪ್ರಾರಂಭದಿಂದ ಸುಮಾರು 15,000 ನೇರ ಹಾಗೂ 1 ಲಕ್ಷ ಪರೋಕ್ಷ ಉದ್ಯೋಗ ಸೃಷ್ಟಿಯಾಗಬಲ್ಲದು ಎಂದು ಬಲ್ಡೋಟಾ ಗ್ರೂಪ್ಸ್ ಸಮರ್ಥಿಸಿಕೊಳ್ಳುತ್ತಿದೆ. ಆದರೆ ಕಾರ್ಖಾನೆ ನಿರ್ಮಾಣ ಕಾಮಗಾರಿಗಳು ಪ್ರಾರಂಭವಾಗುತ್ತಿದ್ದಂತೆ ಸ್ಥಳೀಯವಾಗಿ ಪ್ರತಿಭಟನೆಗಳ ಮೂಲಕ ವಿರೋಧ ವ್ಯಕ್ತವಾಗಿದ್ದರಿಂದ ನಿರ್ಮಾಣ ಕಾಮಗಾರಿಗಳನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸುವಂತೆ ಕರ್ನಾಟಕ ಸರ್ಕಾರ ಮೌಖಿಕ ನಿರ್ದೇಶನ ನೀಡಿದ್ದರಿಂದ ಕಂಪನಿಯ ನಿರ್ಮಾಣ ಕಾರ್ಯಗಳು ತಾತ್ಕಾಲಿಕವಾಗಿ ಸ್ತಬ್ಧಗೊಂಡಿವೆ.
ಬಲ್ಡೋಟಾ ಸ್ಟೀಲ್ ಮತ್ತು ಪವರ್ ಲಿಮಿಟೆಡ್ ಪ್ರಾರಂಭವಾದರೆ ಕೊಪ್ಪಳದ ಪರಿಸರಕ್ಕೆ ಹಾನಿ ಉಂಟಾಗುತ್ತದೆ ಎಂಬ ಒಂದೇ ಒಂದು ಅಂಶವಿಟ್ಟುಕೊಂಡು ಕೊಪ್ಪಳದ ಕೆಲವು ಪ್ರಗತಿಪರರು ಕಳೆದ ಸರಿಸುಮಾರು ಒಂದು ವರ್ಷದಿಂದ ಹೋರಾಟವನ್ನು ಪ್ರಾರಂಭಿಸಿದ್ದಾರೆ. ಮೊದಲಿಗೆ ಇವರ ಜೊತೆಗೆ ಗವಿಶ್ರೀಗಳು ಕೈಜೋಡಿಸಿದ್ದರಿಂದ ಹೋರಾಟ ತುಂಬ ತೀವ್ರತೆಯನ್ನು ಪಡೆದಿತ್ತು ಎಂಬುದನ್ನು ಅಲ್ಲಗಳೆಯುವಂತಿಲ್ಲ. ಆದರೆ ಸತ್ಯವನ್ನು ಅರಿತುಕೊಂಡ ಗವಿಶ್ರೀಗಳು ಆ ತಕ್ಷಣದಿಂದಲೇ ಈ ಹೋರಾಟದಿಂದ ಸಂಪೂರ್ಣ ವಿಮುಖರಾಗಿದ್ದರಿಂದ ಹೋರಾಟವೂ ಕೂಡ ಸಂಪೂರ್ಣ ಕಳೆಗುಂದಿ ಹೋಯಿತು. ಆದರೆ ಪ್ರಗತಿಪರರು ಎಂಬ ಮುಖವಾಡ ಧರಿಸಿರುವ ಎಡಚರರಿಗೆ ಇದು ಪ್ರತಿಷ್ಠೆಯ ಪ್ರಶ್ನೆಯಾಗಿದ್ದರಿಂದ ಪರಿಸರ ಮತ್ತು ಆರೋಗ್ಯ ಎಂಬ ಏಕೈಕ ಅಂಶವನ್ನು ಮುಂದಿಟ್ಟುಕೊಂಡು ಹೋರಾಟವನ್ನು ಹೇಗಾದರೂ ಮಾಡಿ ಚಾಲ್ತಿಯಲ್ಲಿಡಲು ಹಗಲಿರಳು ತಿಣುಕಾಡುತ್ತಿದ್ದಾರೆ. ಕೊಪ್ಪಳ ಜಿಲ್ಲೆಯಲ್ಲಿ ಕಳೆದ 2 ದಶಕಗಳಿಂದ ನಿರಂತರ ನಡೆಯುತ್ತಿರುವ ನೂರಾರು ಉಕ್ಕು ಕಾರ್ಖಾನೆಗಳಿಂದ ಕೊಪ್ಪಳ ಜಿಲ್ಲೆಯ ಜನ, ಜಾನುವಾರು ಮತ್ತು ಪರಿಸರದ ಮೇಲೆ ಆಗಿರುವ ಹಾನಿ ಪ್ರಮಾಣದ ಕುರಿತ ದೃಢೀಕೃತ ವರದಿ ಕೈಗಾರಿಕಾ ವಿರೋಧಿಗಳ ಬಳಿ ಇದೆಯೇ ಎಂಬುದು ಸಾರ್ವಜನಿಕ ವಲಯದ ಗಂಭೀರ ಪ್ರಶ್ನೆಯಾಗಿದೆ. ಇನ್ನೂ ಪ್ರಾರಂಭವೇ ಆಗದಿರುವ ಬಲ್ಡೋಟಾ ಉಕ್ಕು ಕಾರ್ಖಾನೆಯಿಂದ ಪರಿಸರ ಮತ್ತು ಆರೋಗ್ಯಕ್ಕೆ ತೀವ್ರ ಹಾನಿ ಎಂಬ ಕಲ್ಪನೆ ಮೂರ್ಖತನದ ಪರಮಾವಧಿ ಎಂಬುದು ಕೂಡ ಸಾರ್ವಜನಿಕ ವಲಯದ ಗಂಭೀರ ಆರೋಪವಾಗಿದೆ. ರಾಜ್ಯದ ಸುಸ್ಥಿರ ಅಭಿವೃದ್ಧಿಯ ಅಡಿಪಾಯವಾದ ಬೃಹತ್ ಕಾರ್ಖಾನೆಯೊಂದರ ಪ್ರಾರಂಭದ ವಿರುದ್ಧದ ಧೋರಣೆ ಕೊಪ್ಪಳ ಜಿಲ್ಲೆಯ ಅಭಿವೃದ್ಧಿಗೆ ಮಾರಕ ಎಂಬ ಸಣ್ಣ ತಿಳುವಳಿಕೆಯೂ ಕೂಡ ಇಲ್ಲದೇ ಇರುವುದು ಹಾಸ್ಯಾಸ್ಪದ ಎಂಬುದು ಅಸಂಖ್ಯ ಯುವ ಉದ್ಯೋಗಾಕಾಂಕ್ಷಿಗಳ ಅಂಬೋಣವಾಗಿದೆ. ದೇಶದ ಜನಸಂಖ್ಯೆ ವೃದ್ಧಿಯಾದಂತೆಲ್ಲ ಸಹಜವಾಗಿಯೇ ಮಾನವ ಉಪಯೋಗಿ ಎಲ್ಲ ವಸ್ತುಗಳ ಬಳಕೆ ಹೆಚ್ಚಾಗುವಂತೆ ಕಬ್ಬಿಣದ ಬಳಕೆಯೂ ಹೆಚ್ಚಾಗುತ್ತಲೇ ಇದೆ. ಬೇಡಿಕೆ ಅಧಿಕವಾದಂತೆ ಉತ್ಪಾದಕ ಸಂಸ್ಥೆಗಳ ಸಂಖ್ಯೆಯೂ ಕೂಡ ಅಧಿಕವಾಗುವುದು ಸಹಜವೇ ಆಗಿದೆ. ಪ್ರಸ್ತುತ ಜಗತ್ತಿನ ಉಕ್ಕು ಉಪಯೋಗ ತಲಾವಾರು ಸುಮಾರು 208 ಕೆಜಿ ಎಂದು ಅಂದಾಜಿಸಲಾಗಿದೆ. ಪ್ರಸ್ತುತ ಅಭಿವೃದ್ಧಿಶೀಲ ದೇಶ ಎಂದು ಪರಿಗಣಿಸಲಾಗುತ್ತಿರುವ ಭಾರತದಲ್ಲಿ ಕಬ್ಬಿಣ ಅಥವಾ ಉಕ್ಕಿನ ಉಪಯೋಗ ತಲಾವಾರು ಸುಮಾರು 98 ಕೆಜಿ ಎಂದು ಅಂದಾಜಿಸಲಾಗಿದೆ. ಭಾರತ ಸರ್ಕಾರದ ಉಕ್ಕು ನೀತಿ ಅನ್ವಯ 2030ರ ಹೊತ್ತಿಗೆ ಪ್ರಸ್ತುತ ಇರುವ 140 ಮಿಲಿಯನ್ ಟನ್ ಉಕ್ಕು ಉತ್ಪಾದನೆಯನ್ನು 300 ಮಿಲಿಯನ್ ಟನ್ವರೆಗೆ ಹೆಚ್ಚಿಸಬೇಕೆಂಬ ಗುರಿ ಇಟ್ಟುಕೊಳ್ಳಲಾಗಿದೆ. ಈ ದೆಸೆಯಲ್ಲಿ ಭಾರತ ಸರ್ಕಾರ ಮತ್ತು ಅದಕ್ಕೆ ಪೂರಕವಾಗಿ ಕರ್ನಾಟಕ ರಾಜ್ಯ ಸರ್ಕಾರವೂ ಕೂಡ ಉಕ್ಕು ಮತ್ತು ಕಬ್ಬಿಣ ಉತ್ಪಾದಕ ಸಂಸ್ಥೆಗಳಿಗೆ ಉತ್ತೇಜನ ಮತ್ತು ಪ್ರೋತ್ಸಾಹ ನೀಡುತ್ತಿವೆ. ಉಕ್ಕು ಮತ್ತು ಕಬ್ಬಿಣ ಉತ್ಪಾದನೆಗೆ ಅಗತ್ಯವಾದ ಕಚ್ಚಾ ವಸ್ತು ಐರನ್ ಓರ್ ಅಧಿಕ ಪ್ರಮಾಣದಲ್ಲಿ ದೊರಕುವ ಪ್ರದೇಶದ ಸುತ್ತಮುತ್ತ ಉಕ್ಕು ಉತ್ಪಾದಕ ಕಾರ್ಖಾನೆಗಳು ಪ್ರಾರಂಭವಾಗುವುದು ಸಹಜವೇ ಆಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಉಕ್ಕು ಉತ್ಪಾದಕ ಕಾರ್ಖಾನೆಗಳ ಸ್ಥಾಪನೆಗೆ ಕಣ್ಣು ಮುಚ್ಚಿಕೊಂಡು ಅನುಮತಿಯನ್ನು ನೀಡುವುದಿಲ್ಲ.
ಉಕ್ಕು ಕಾರ್ಖಾನೆ ಸ್ಥಾಪಿಸಲು ಯೋಜಿಸಿರುವ ಪ್ರದೇಶದಲ್ಲಿನ ಪರಿಸರದ ಮೇಲೆ ಮತ್ತು ಜನ ಜಾನುವಾರುಗಳ ಆರೋಗ್ಯದ ಮೇಲೆ ಈ ಕಾರ್ಖಾನೆ ಪ್ರಾರಂಭದಿಂದ ಆಗಬಹುದಾದ ಪರಿಣಾಮಗಳ ಕುರಿತು ನುರಿತ ತಜ್ಞರನ್ನೊಳಗೊಂಡ ಸಂಸ್ಥೆಯಿಂದ ಅಧ್ಯಯನ ನಡೆಸಿ ವರದಿಯನ್ನು ಪಡೆದುಕೊಂಡ ನಂತರವಷ್ಟೇ ಕಾರ್ಖಾನೆ ಸ್ಥಾಪನೆಗೆ ಅನುಮತಿ ನೀಡುವ ಪ್ರಕ್ರಿಯೆಗಳನ್ನು ಕೈಗೆತ್ತಿಕೊಳ್ಳುತ್ತವೆ. ಬಹು ಮುಖ್ಯವಾಗಿ ಝೀರೋ ಪರಿಸರ ಹಾನಿಗೆ ಪೂರಕವಾದ ಅತ್ಯಾಧುನಿಕ ಯಂತ್ರೋಪಕರಣಗಳನ್ನು ಅಳವಡಿಸಿಕೊಳ್ಳುವ ಕುರಿತು ಕಂಪನಿಯ ದೃಢೀಕೃತ ಯೋಜನಾ ವರದಿಯನ್ನು ಪರಿಶೀಲಿಸಿದ ನಂತರವಷ್ಟೇ ಪರವಾನಗಿ ಪ್ರಕ್ರಿಯೆಗಳನ್ನು ಪ್ರಾರಂಭಿಸಲಾಗುತ್ತದೆ. ಅತ್ಯಂತ ಕಡಿಮೆ ಪ್ರಮಾಣದ ಹೂಡಿಕೆಯ ಸ್ಪಾಂಜ್ ಐರನ್ ಉತ್ಪಾದಿಸುವ ಘಟಕಗಳು ಮಾತ್ರ ಪರಿಸರ ಹಾನಿ ಕುರಿತ ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳದೇ ಇರಬಹುದು. ಆದರೆ ಬೃಹತ್ ಹೂಡಿಕೆಗೆ ಸಿದ್ಧವಾಗಿರುವ ಉಕ್ಕು ಉತ್ಪಾದಕ ಸಂಸ್ಥೆಗಳು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಒಳಗೊಂಡ ಯಂತ್ರೋಪಕರಣಗಳನ್ನು ಅಳವಡಿಸಿಕೊಳ್ಳುವುದರಿಂದ ಶೂನ್ಯ ತ್ಯಾಜ್ಯ ಹೊರಸೂಸುವಿಕೆ ತತ್ವದ ಆಧಾರದಲ್ಲಿ ಕಾರ್ಯನಿರ್ವಹಿಸಬೇಕಾಗುತ್ತದೆ. ಗಾಳಿಯಲ್ಲಿನ ಧೂಳಿನ ಕಣಗಳನ್ನು ತಡೆಯುವ ಕ್ರಮವು 99.8% ವಾಯು ಮಾಲಿನ್ಯ ನಿಯಂತ್ರಿಸುವ ಉಪಕರಣಗಳನ್ನು ಕಡ್ಡಾಯವಾಗಿ ಅಳವಡಿಸಿಕೊಳ್ಳಬೇಕಾಗುತ್ತದೆ. ಕಾರ್ಖಾನೆಯಿಂದ ಹೊಗೆಯನ್ನು ಹೊರಸೂಸುವ ಬೃಹತ್ ಚಿಮಣಿಗಳ ಅಳವಡಿಕೆಯೂ ಕೂಡ ಹೊರಸೂಸುವ ಹೊಗೆಯ ತಾಪಮಾನಕ್ಕೆ ಅನುಗುಣವಾಗಿ ಎತ್ತರದ ಅಳತೆಯನ್ನು ಕಾರ್ಖಾನೆ ಲೇಔಟ್ ವ್ಯಾಪ್ತಿಯಲ್ಲಿ ಪರಿಸರ ತಜ್ಞರ ತಂಡ ಗುರುತಿಸುವ ಸ್ಥಳದಲ್ಲಿಯೇ ನಿರ್ಮಿಸುವುದು ಕೂಡ ಕಡ್ಡಾಯವಾಗಿರುತ್ತದೆ. ಪರಿಸರಕ್ಕೆ ಹಾನಿಯಾಗುವ ಮತ್ತು ಜನ ಜಾನುವಾರುಗಳ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುವಂಥ ಒಂದೇ ಒಂದು ಅಂಶವು ಕಂಡುಬಂದಲ್ಲಿ ಅಂತಹ ಕಾರ್ಖಾನೆಯ ಸ್ಥಾಪನೆಗೆ ಅನುಮತಿಯನ್ನು ನೀಡಲು ಸಾಧ್ಯವೇ ಇಲ್ಲ. ಈ ನಿಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅತ್ಯಂತ ಕಟ್ಟುನಿಟ್ಟಿನ ಮತ್ತು ಕಠೋರ ಕ್ರಮಗಳನ್ನು ಅನುಸರಿಸುತ್ತಿರುವುದರಿಂದ ಬಲ್ಡೋಟಾದಂಥ ಬೃಹತ್ ಹೂಡಿಕೆಯ ಕಾರ್ಖಾನೆ ಸರ್ಕಾರ ಸೂಚಿತ ಎಲ್ಲ ಅಂಶಗಳನ್ನು ಸಂಪೂರ್ಣ ಅಳವಡಿಸಿಕೊಂಡಿರುವ ಬಗ್ಗೆ ದೃಢೀಕೃತ ಯೋಜನಾ ವರದಿಗಳನ್ನು ಸಲ್ಲಿಸಿಯೇ ಅನುಮತಿಗೆ ಅರ್ಜಿಯನ್ನು ಹಾಕಿಕೊಂಡಿರುತ್ತದೆ. ಅನುಮತಿ ನೀಡುವ ಪರಿಕ್ರಮಗಳ ಆಧಾರದಲ್ಲಿ ಅಧ್ಯಯನ, ಪರಿಶೀಲನೆ ಮುಂತಾದವುಗಳು ಪೂರ್ಣಗೊಳ್ಳಲು ಸುಮಾರು ಒಂದು ವರ್ಷದಷ್ಟು ಸಮಯಾವಕಾಶ ಅಗತ್ಯವಾಗಿದೆ. ಕಾರ್ಖಾನೆ ಪ್ರಾರಂಭದ ನಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮಾಲಿನ್ಯ ನಿಯಂತ್ರಣ ಮಂಡಳಿಗಳು ಆನ್ಲೈನ್ ಮೂಲಕ ದಿನದ 24 ಗಂಟೆಗಳ ಕಾಲ ಕಾರ್ಖಾನೆಗಳ ಹೊರಸೂಸುವ ಹೊಗೆ ಮತ್ತು ತ್ಯಾಜ್ಯಗಳ ಮೇಲೆ ಆನ್ಲೈನ್ ಮೂಲಕವೇ ಸದಾ ನಿಗಾ ಇಟ್ಟುಕೊಂಡಿರುತ್ತವೆ. ಶೂನ್ಯ ತ್ಯಾಜ್ಯ ಹೊರಸೂಸುವಿಕೆ ತತ್ವದಂತೆ 99.8ಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಹೊಗೆ ಅಥವಾ ಯಾವುದೇ ತ್ಯಾಜ್ಯ ಹೊರಸೂಸುವಿಕೆ ಕಂಡುಬಂದಲ್ಲಿ ಆನ್ಲೈನ್ ಮೂಲಕವೇ ಇಡೀ ಕಾರ್ಖಾನೆಯ ಕಾರ್ಯಚಟುವಟಿಕೆ ಸ್ತಬ್ಧಗೊಳಿಸುವ ಅಧಿಕಾರವನ್ನು ಹೊಂದಿವೆ. ನದಿ ಅಥವಾ ಕೆರೆ, ಹಳ್ಳ ಕೊಳ್ಳಗಳ ಮೂಲಗಳಿಗೆ ತ್ಯಾಜ್ಯಗಳು ತಲುಪದಂತೆ ಆಧುನಿಕ ಪ್ಲಾಂಟ್ಗಳನ್ನು ನಿರ್ಮಿಸಿಕೊಂಡು ಬಳಸಿದ ನೀರನ್ನು ಮರುಬಳಕೆ ಮಾಡುವ ವಿಧಾನವನ್ನು ಅಳವಡಿಸಿಕೊಳ್ಳಬೇಕಾಗಿರುತ್ತದೆ. ಯಾವುದೇ ಶ್ರೇಣಿಯ ರಸ್ತೆಗಳ ಮೇಲೆ ಒತ್ತಡವನ್ನು ಕಡಿಮೆ ಮಾಡಲು ಅದಿರು ಸಾಗಾಣಿಕೆಗೆ ಸ್ವಂತ ರೈಲು ಸೌಲಭ್ಯವನ್ನು ಬಳಸಲು ಕಟ್ಟುನಿಟ್ಟಿನ ನಿಯಮಗಳನ್ನು ರೂಪಿಸಲಾಗಿದೆ. ಉಕ್ಕು ಉತ್ಪಾದನೆಯ ಪ್ರಮುಖ ಕಚ್ಚಾ ವಸ್ತುಗಳಾದ ಐರನ್ ಓರ್, ಕೋಲ್ ಮುಂತಾದವುಗಳನ್ನು ತೆರೆದ ಸ್ಥಳಗಳಲ್ಲಿ ಸಂಗ್ರಹಿಸುವುದು ಸಾಧ್ಯವಿರುವುದಿಲ್ಲ.
ಅತ್ಯಾಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವ ಉಕ್ಕು ಕಾರ್ಖಾನೆಗಳು ಕಚ್ಚಾ ವಸ್ತುಗಳ ಸಂಗ್ರಹವೂ ಸೇರಿದಂತೆ ಪ್ರತಿ ಉತ್ಪಾದಕ ಪ್ರಕ್ರಿಯೆಗಳನ್ನು ಒಳಾಂಗಣದಲ್ಲೇ ನಡೆಸಬೇಕಾಗಿರುವುದರಿಂದ ಕಚ್ಚಾ ವಸ್ತುಗಳ ಸಂಗ್ರಹ ಮತ್ತು ಉತ್ಪಾದನಾ ಸ್ಥಾವರಗಳ ಸಾಮರ್ಥ್ಯಕ್ಕನುಗುಣವಾಗಿ ಬೃಹತ್ ನಿರ್ಮಾಣಗಳನ್ನು ನಿರ್ಮಿಸುವುದು ಕೂಡ ಅತ್ಯಂತ ಕಡ್ಡಾಯವಾಗಿರುತ್ತದೆ. ಈ ಎಲ್ಲ ಅಂಶಗಳ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದ ವರದಿಯ ಆಧಾರದ ಅನ್ವಯ ಕಠಿಣ ಷರತ್ತುಗಳನ್ನು ವಿಧಿಸಿಯೇ ಅನುಮತಿಯನ್ನು ನೀಡಲಾಗಿರುತ್ತದೆ. ಇಂತಹ ಕಠಿಣ ಷರತ್ತುಗಳಿಗೊಳಪಟ್ಟು ಸ್ಥಾಪಿತಗೊಳ್ಳುವ ಉಕ್ಕು ಕಾರ್ಖಾನೆಗಳು ತನ್ನ ಕಾರ್ಯವಿಧಾನದಲ್ಲಿ ಯಾವುದೇ ವ್ಯತ್ಯಯ ಉಂಟಾದರೆ ಸಾಕಷ್ಟು ನಷ್ಟವನ್ನು ಅನುಭವಿಸಬೇಕಾಗುವುದರಿಂದ ತನ್ನ ಪ್ರತಿಯೊಂದು ಕಾರ್ಯಚಟುವಟಿಕೆಗಳ ಮೇಲೆ ಪ್ರತಿ ಕ್ಷಣವೂ ಹದ್ದಿನ ಕಣ್ಣಿನಂತಹ ದೃಷ್ಟಿ ನೋಟವನ್ನು ಇಟ್ಟುಕೊಂಡಿರುತ್ತವೆ. ಕಚ್ಚಾ ವಸ್ತುಗಳ ಜೊತೆಗೆ ತ್ಯಾಜ್ಯಗಳನ್ನು ಮರುಬಳಕೆ ಮಾಡಿಕೊಂಡು ಪುನರ್ ಉತ್ಪಾದನೆಗೆ ತೊಡಗುವ ಕೈಗಾರಿಕೆಗಳು ಮಾತ್ರ ಲಾಭದಾಯಕವಾಗಲು ಸಾಧ್ಯ. ಆದ್ದರಿಂದ ಬೃಹತ್ ನವೋದ್ಯಮಗಳೆಲ್ಲವೂ ತ್ಯಾಜ್ಯಗಳ ಮರುಬಳಕೆಯ ಮೇಲೆ ಕಟ್ಟುನಿಟ್ಟಾದ ಲೆಕ್ಕಾಚಾರಗಳನ್ನು ಇಟ್ಟುಕೊಂಡಿರುತ್ತವೆ. ಪ್ರತಿದಿನವೂ ಮೂರು ಸರದಿಗಳಲ್ಲಿ ನಿರಂತರ ಚಾಲಿತವಾಗಿರುವ ಯಂತ್ರೋಪಕರಣಗಳನ್ನು ಒಂದು ನಿಮಿಷವೂ ನಿಲ್ಲದಂತೆ ಪರ್ಯಾಯ ಸಿದ್ಧತೆಯಲ್ಲಿ ಇಟ್ಟುಕೊಂಡಿರುತ್ತವೆ. ಕಚ್ಚಾ ವಸ್ತುಗಳು ಸಿದ್ಧ ವಸ್ತುಗಳಾಗಿ ರೂಪಾಂತರಗೊಂಡಾಗ ಉಳಿಕೆಯಾಗುವ ಪ್ರತಿಯೊಂದು ತ್ಯಾಜ್ಯಗಳನ್ನು ಮರುಬಳಕೆ ಮಾಡಿಕೊಂಡು ಸಿದ್ಧ ವಸ್ತುಗಳನ್ನಾಗಿ ಉತ್ಪಾದಿಸುವ ಆಧುನಿಕ ತಂತ್ರಜ್ಞಾನಗಳನ್ನು ತಪ್ಪದೇ ಕಾರ್ಖಾನೆಗಳು ಅಳವಡಿಸಿಕೊಂಡು ತಮಗಾಗುವ ನಷ್ಟವನ್ನು ತಪ್ಪಿಸಿಕೊಳ್ಳುವ ಎಲ್ಲ ಆಧುನಿಕ ತಂತ್ರಜ್ಞಾನಗಳ ಉಪಾಯಗಳನ್ನು ಅನುಸರಿಸುತ್ತಿರುತ್ತವೆ. ಪ್ರಸ್ತುತ ಸ್ಪರ್ಧಾತ್ಮಕ ಸಂದರ್ಭದಲ್ಲಿ ಕಾರ್ಖಾನೆಯೊಂದು ಪರಿಸರ ಸ್ನೇಹಿ, ಸುಸ್ಥಿರ ಅಭಿವೃದ್ಧಿ ಮತ್ತು ವೃತ್ತಾಕಾರದ ಆರ್ಥಿಕತೆಯನ್ನು ಅಳವಡಿಸಿಕೊಂಡರೆ ಮಾತ್ರ ಉತ್ಪಾದನೆ ಸಮಯದಲ್ಲಿ ಖರ್ಚು ಮಾಡಲಾದ ಶಕ್ತಿ, ರಾಸಾಯನಿಕಗಳು, ನೀರು ಮತ್ತು ತ್ಯಾಜ್ಯ ಸೇರಿದಂತೆ ಇಂಗಾಲದ ಋಣಾತ್ಮಕ ಕಚ್ಚಾ ವಸ್ತುಗಳ ತರ್ಕಬದ್ಧ ನಿರ್ವಹಣೆ ಮಾಡುತ್ತಿದೆ ಮತ್ತು ಜಾರಿಯಲ್ಲಿರುವ ನಿಯಮಗಳನ್ನು ಚಾಚೂ ತಪ್ಪದೆ ಅನುಸರಿಸುತ್ತಿರುವುದರ ಜೊತೆಗೆ ಲಾಭದಾಯಕವಾಗಿದೆ ಎಂದು ಅರ್ಥ. ಪರಿಸರ ಸ್ನೇಹಿಯಾಗಿರುವುದರ ಜೊತೆಗೆ ಸುಸ್ಥಿರ ಉತ್ಪನ್ನಗಳು ಕಡಿಮೆ ಶಕ್ತಿಯನ್ನು ಬಳಸುತ್ತವೆ. ನೈಸರ್ಗಿಕ ಸಂಪನ್ಮೂಲಗಳ ಸದ್ಬಳಕೆ ಜೊತೆಗೆ ಉತ್ಪಾದಕತೆಯನ್ನು ಸುಧಾರಿಸುವ ಮೂಲಕ ವೆಚ್ಚವನ್ನು ಕಡಿಮೆ ಮಾಡುತ್ತವೆ. ಗರಿಷ್ಠ ಸುಸ್ಥಿರತೆಯನ್ನು ಒದಗಿಸಲು ಉತ್ಪನ್ನದ ಸಂಪೂರ್ಣ ಜೀವಿತಾವಧಿಯನ್ನು ಬಳಸಿದ ಕಚ್ಚಾ ವಸ್ತುಗಳು ಮತ್ತು ಪ್ರಕ್ರಿಯೆಗಳಿಂದ ಕೊನೆಯಲ್ಲಿ ವಿಲೇವಾರಿ ಮಾಡುವವರೆಗೆ ಪರಿಶೀಲಿಸುವ ವಿಧಾನವನ್ನು ಅಳವಡಿಸಿಕೊಳ್ಳುವುದು ಅವಶ್ಯಕ. ಸರಿಯಾದ ಕಚ್ಚಾ ವಸ್ತುಗಳ ಆಯ್ಕೆಯನ್ನು ಮಾಡಲು ವೃತ್ತಾಕಾರದ ಆರ್ಥಿಕತೆಯಲ್ಲಿ ವಸ್ತುವಿನ ಸ್ಥಿತಿಯ ಸಂಪೂರ್ಣ ಪಾರದರ್ಶಕತೆಯನ್ನು ಹೊಂದಿರುವುದು ಅವಶ್ಯಕ. ಸುಸ್ಥಿರತೆಯನ್ನು ಗುರಿಯಾಗಿಟ್ಟುಕೊಂಡು ಕಚ್ಚಾ ವಸ್ತುಗಳ ಉತ್ಪಾದಕರು, ಸೂತ್ರಕಾರರು, ವಿತರಕರು ಮತ್ತು ಅಂತಿಮ ಬಳಕೆದಾರರು ಎಲ್ಲರೂ ಭವಿಷ್ಯದ ಪೀಳಿಗೆಗೆ ಒದಗಿಸಲು ಸಮರ್ಥರಾಗಿದ್ದಾರೆ. ಪರಿಸರ ಸ್ನೇಹಿ, ಸುಸ್ಥಿರತೆ ಅಭಿವೃದ್ಧಿ ಮತ್ತು ವೃತ್ತಾಕಾರದ ಆರ್ಥಿಕತೆ ಕುರಿತ ಮಾರ್ಗದರ್ಶನವಿಲ್ಲದೆ ಪ್ರಗತಿಯನ್ನು ಅರ್ಥಪೂರ್ಣ ರೀತಿಯಲ್ಲಿ ಅಳೆಯುವುದು ಅಸಾಧ್ಯ ಎಂದೇ ಪರಿಗಣಿಸಲಾಗಿದೆ.
ಕೊಪ್ಪಳ ಜಿಲ್ಲೆಯ ಆರ್ಥಿಕ ಅಭಿವೃದ್ಧಿಗೆ ಪೂರಕವಾದ ಬಲ್ಡೋಟಾದಂಥ ಬೃಹತ್ ಕಾರ್ಖಾನೆಯನ್ನು ಪರಿಸರ ಸ್ನೇಹಿಯಾಗಿ ಸ್ಥಾಪಿಸುವುದು ಅತ್ಯಂತ ಕಡ್ಡಾಯವಾಗಿರುತ್ತದೆ. ವೈಜ್ಞಾನಿಕವಾಗಿ ಸರಿಯಾದ ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಸ್ಥಾಪಿತವಾದ ಬಲ್ಡೋಟಾ ಸ್ಟೀಲ್ ಮತ್ತು ಪವರ್ ಲಿಮಿಟೆಡ್ನಂತಹ ಕೈಗಾರಿಕೆಯನ್ನು ವಿರೋಧಿಸುವುದು ಕೊಪ್ಪಳ ಜಿಲ್ಲೆಯ ಅಭಿವೃದ್ಧಿಗೆ ಮತ್ತು ಆರ್ಥಿಕತೆಯ ತೀವ್ರ ಹಿನ್ನಡೆಗೆ ಕಾರಣವಾಗುತ್ತದೆ. ಕಾರ್ಖಾನೆ ಪ್ರಾರಂಭದ ನಂತರದ ದಿನಗಳಲ್ಲಿ ಜಾರಿಯಲ್ಲಿರುವ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸುತ್ತಿರುವುದನ್ನು ಜಾಗರೂಕತೆಯಿಂದ ಗಮನಿಸಬೇಕಾದುದು ಪ್ರತಿಯೊಬ್ಬ ಪ್ರಗತಿಶೀಲ ಚಿಂತಕರ ಆದ್ಯ ಹೊಣೆಯಾಗಿದ್ದು, ಕೊಪ್ಪಳ ಜಿಲ್ಲೆಯ ಆರ್ಥಿಕ ಅಭಿವೃದ್ಧಿ ದೃಷ್ಟಿಯಿಂದ ಬಲ್ಡೋಟಾ ಕಾರ್ಖಾನೆಯ ಸ್ಥಾಪನೆಯನ್ನು ವಿರೋಧಿಸುವುದು ಮೂರ್ಖತನದ ಪರಮಾವಧಿಯೇ ಆಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ತೆರಿಗೆ ಆದಾಯದ ಜೊತೆಗೆ ಆರ್ಥಿಕತೆ ಮತ್ತು ಉದ್ಯೋಗ ಸೃಷ್ಟಿಯಾಗುವುದರಿಂದ ಬೃಹತ್ ಪ್ರಮಾಣದ ಕಾರ್ಖಾನೆಗಳ ನಿರ್ಮಾಣಕ್ಕೆ ಪೂರಕವಾದ ಪ್ರೋತ್ಸಾಹಗಳನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನೀಡಬೇಕಾಗುತ್ತದೆ. ಈ ಹಿನ್ನೆಲೆಯಿಂದ ಬಂಡವಾಳ ಹೂಡಿಕೆ ಸಮಾವೇಶಗಳನ್ನು ಆಯೋಜಿಸಿ ಹೂಡಿಕೆದಾರರನ್ನು ರತ್ನಗಂಬಳಿ ಹಾಸಿ ಸ್ವಾಗತಿಸಲಾಗುತ್ತದೆ. ಕರ್ನಾಟಕ ರಾಜ್ಯ ಸರ್ಕಾರದ ಆದರದ ಸ್ವಾಗತದ ಮೇರೆಗೆ ಬೃಹತ್ ಹೂಡಿಕೆ ಮೂಲಕ ಕೊಪ್ಪಳದಲ್ಲಿ ಉಕ್ಕು ಮತ್ತು ಪವರ್ ಉತ್ಪಾದನೆಯ ಕಾರ್ಖಾನೆ ಸ್ಥಾಪನೆಗೆ ಮುಂದಾಗಿರುವ ಬಲ್ಡೋಟಾ ಉಕ್ಕು ಮತ್ತು ಪವರ್ ಲಿಮಿಟೆಡ್ನ ಪ್ರಾರಂಭಕ್ಕೆ ಅಡ್ಡಿಯಾಗಿರುವ ಎಡಚರರ ಎಡಬಿಡಂಗಿತನದ ಹುಚ್ಚಾಟವನ್ನು ರಾಜ್ಯ ಸರ್ಕಾರವು ಕಿಂಚಿತ್ತೂ ಲೆಕ್ಕಕ್ಕೆ ತೆಗೆದುಕೊಳ್ಳದೇ ಇರುವುದು ಎಡಚರರ ಪ್ರತಿಷ್ಠೆಗೆ ಭಂಗ ಉಂಟಾಗಿದೆ. ಆದರೆ 18%ರ GST ಪೈಕಿ 9%ರ ಪಾಲುದಾರವಾಗಿರುವ ಕರ್ನಾಟಕ ರಾಜ್ಯ ಸರ್ಕಾರವು 54,000 ಕೋಟಿ ರೂಪಾಯಿ ಬೃಹತ್ ಮೊತ್ತವನ್ನು ಹೂಡಿಕೆ ಮಾಡಿರುವ ಬಲ್ಡೋಟಾ ಸ್ಟೀಲ್ ಮತ್ತು ಪವರ್ ಲಿಮಿಟೆಡ್ ಅನ್ನು ಬಿಟ್ಟುಕೊಡುವಷ್ಟು ಮೂರ್ಖತನ ಮಾಡುವುದಿಲ್ಲ ಎಂಬುದು ಕೈಗಾರಿಕೆ ಮತ್ತು ಆರ್ಥಿಕ ತಜ್ಞರ ಸ್ಪಷ್ಟ ಅಭಿಪ್ರಾಯವಾಗಿದೆ.